ದರಖಾಸ್ತು ಸಮಿತಿ ರಚನೆಯಿಲ್ಲದೆ ಸಾವಿರಾರು ಅರ್ಜಿಗಳು ಬಾಕಿ. ಭೂಮಿ ಮಂಜೂರಾತಿ ವಿಳಂಬಕ್ಕೆ ದಲಿತ ಸಂಘರ್ಷ ಸಮಿತಿ ಆಕ್ರೋಶ. ಶಿಡ್ಲಘಟ್ಟ ತಾಲೂಕಿನಲ್ಲಿ ದರಖಾಸ್ತು ಸಮಿತಿ ರಚಿಸದ ಕಾರಣ ಸಾವಿರಾರು ಭೂಮಿ ಮಂಜೂರಾತಿ ಅರ್ಜಿಗಳು ವರ್ಷಗಳಿಂದ ಬಾಕಿ ಉಳಿದಿದ್ದು, ಭೂರಹಿತ ರೈತರು ಮತ್ತು ದಲಿತರಿಗೆ ಅನ್ಯಾಯವಾಗುತ್ತಿದೆ ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಚಾಲಕ ಮೇಲೂರು ಮಂಜುನಾಥ್ ಅಸಮಾಧಾನ ವ್ಯಕ್ತಪಡಿಸಿದರು. ಬುಧವಾರ ಶಿಡ್ಲಘಟ್ಟ ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿದ ಅವರು, ಸ್ವತಂತ್ರ ಬಂದು 79 ವರ್ಷಗಳು ಕಳೆದರೂ ದಲಿತರು ಹಾಗೂ ಹಿಂದುಳಿದ ವರ್ಗದವರು ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು. ಹಳ್ಳಿಗಳಲ್ಲಿ ಮನೆ, ಸೈಟ್, ಶುದ್ಧ ಕುಡಿಯುವ ನೀರು ಸೇರಿದಂತೆ ಮೂಲ ಸೌಕರ್ಯಗಳ ಕೊರತೆ ಇನ್ನೂ ಮುಂದುವರೆದಿದೆ ಎಂದು ಅವರು ಹೇಳಿದರು. ದರಖಾಸ್ತು ಸಮಿತಿ ರಚನೆ ಇಲ್ಲದಿರುವುದರಿಂದ 50, 51, 53 ಹಾಗೂ 57ನೇ ಫಾರ್ಮ್ಗಳಲ್ಲಿ ಅರ್ಜಿ ಹಾಕಿ ಕಾಯುತ್ತಿರುವ ರೈತರಿಗೆ ಮೋಸವಾಗುತ್ತಿದೆ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರವಿದ್ದು ಸ್ಥಳೀಯವಾಗಿ ಜೆಡಿಎಸ್ ಶಾಸಕರಿದ್ದಾರೆ. ಆದರೆ ಸಮಿತಿಗೆ ನಾಮನಿರ್ದೇಶಕರ ಆಯ್ಕೆಯಲ್ಲಿ ರಾಜಕೀಯ ಒಪ್ಪಂದದ ಕೊರತೆಯೇ ಕಾರಣವೇ ಎಂದು ಪ್ರಶ್ನಿಸಿದರು. ಪರಿಶಿಷ್ಟ ಜಾತಿ ಪಂಗಡಗಳಿಗೆ ಮೀಸಲಾದ ಎಸ್ಸಿಪಿ, ಟಿಎಸ್ಪಿ ಯೋಜನೆಗಳ ನಿಧಿ ಬೇರೆಡೆಗೆ ವರ್ಗಾವಣೆ ಆಗುತ್ತಿದೆ. ಗ್ರಾಮ ಪಂಚಾಯಿತಿಗಳಲ್ಲಿ ಈ ವರ್ಗಗಳಿಂದ ಸಂಬಂಧಿಸಿದ ಕಾಮಗಾರಿಗಳ ಮಾಹಿತಿ ಕೇಳಿದರೆ ನೀಡಲಾಗುತ್ತಿಲ್ಲ. ಸಾವಿರಾರು ಕೋಟಿ ರೂಪಾಯಿಗಳನ್ನು ಗ್ಯಾರಂಟಿ ಯೋಜನೆಗಳಿಗೆ ವರ್ಗಾವಣೆ ಮಾಡಲಾಗಿದೆ ಎಂದು ಆರೋಪಿಸಿದರು. ಎಸ್ಸಿ ಎಸ್ಟಿ ಕಾರ್ಪೊರೇಷನ್ ಮೂಲಕ ಸಾಲ ಯೋಜನೆ, ಬೋರ್ವೆಲ್ ಸೌಲಭ್ಯಗಳು ಅನುಷ್ಠಾನಗೊಂಡಿಲ್ಲ. ವಿದ್ಯಾರ್ಥಿಗಳಿಗೆ ನೀಡಬೇಕಾದ ವೇತನವನ್ನು ಸರ್ಕಾರ ನಿಲ್ಲಿಸಿದೆ. ಇದು ದಲಿತ ವಿದ್ಯಾರ್ಥಿಗಳಿಗೆ ಆಗಿರುವ ಅನ್ಯಾಯ ಎಂದು ಹೇಳಿದರು. ಇನ್ನು ಚಂದಗಾನಹಳ್ಳಿಯ ನಿವೇಶನ ರಹಿತ ದಲಿತರಿಗೆ ಸೀತಾಹಳ್ಳಿ ಸರ್ವೆ ನಂಬರ್ 29ರಲ್ಲಿ 23 ಗುಂಟೆ ಜಾಗದಲ್ಲಿ ನಿವೇಶನ ನೀಡಬೇಕು. ಮೇಲೂರು ಗ್ರಾಮದಲ್ಲಿಯೂ ಸಹ ನಿವೇಶನ ವಿತರಣೆ ಮಾಡಬೇಕು. ಹಳ್ಳಿಗಳಲ್ಲಿ ಸ್ಮಶಾನ ಸೌಲಭ್ಯ ಹಾಗೂ ದಾರಿಗಳ ಕೊರತೆ ನಿವಾರಿಸಬೇಕು. ಸಾಮಾನ್ಯ ಅಂಗಡಿಗಳಲ್ಲಿಯೂ ಮದ್ಯ ಮಾರಾಟವಾಗುತ್ತಿದ್ದು, ಇದರಿಂದ ಯುವಕರು ಕುಡಿತದಲ್ಲಿ ಬದುಕು ಹಾಳು ಮಾಡಿಕೊಳ್ಳುತ್ತಿದ್ದಾರೆ ಎಂದು ಮದ್ಯ ಮಾರಾಟಕ್ಕೆ ತಡೆ ಹಾಕಬೇಕು ಎಂದು ಆಗ್ರಹಿಸಿದರು. ದಲಿತರಿಗೆ ಮಂಜೂರಾದ ಭೂಮಿ ಮಾರಾಟದಲ್ಲಿ ವಾಪಸ್ ಪಡೆಯುವ ಕಾನೂನು ಇದ್ದರೂ ಅಧಿಕಾರಿಗಳು ಪಾಲಿಸುತ್ತಿಲ್ಲ. ಪ್ರಶ್ನಿಸಿದರೆ ಮೇಲ್ಮನವಿ ಸಲ್ಲಿಸಿ ಎಂದು ಹೇಳಿ ಕೈ ತೊಳೆದುಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರು. ಈ ಬೇಡಿಕೆಗಳನ್ನು ಈಡೇರಿಸಲು ಆಗಸ್ಟ್ 14ರ ರಾತ್ರಿ 8 ಗಂಟೆಗೆ ಶಿಡ್ಲಘಟ್ಟ ನಗರದಲ್ಲಿ ಪಂಜಿನ ಮೆರವಣಿಗೆ ಹಮ್ಮಿಕೊಳ್ಳಲಾಗುವುದು. ಪ್ರಗತಿಪರ ಸಂಘಟನೆಗಳು, ದಲಿತ ಹಾಗೂ ಮಹಿಳಾ ಸಂಘಟನೆಗಳು, ವಿದ್ಯಾರ್ಥಿಗಳು ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ತಾಲೂಕು ಆಡಳಿತ ತಕ್ಷಣ ಸ್ಪಂದಿಸಬೇಕು, ಇಲ್ಲದಿದ್ದರೆ ಮುಂದಿನ ದಿನಗಳಲ್ಲಿ ತೀವ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಲಾಯಿತು. ಸುದ್ದಿಗೋಷ್ಠಿಯಲ್ಲಿ ತಾಲೂಕು ಸಂಚಾಲಕ ದಡಂಘಟ್ಟ ತಿರುಮಲೇಶ್, ದಿಬ್ಬೂರಹಳ್ಳಿ ನರಸಿಂಹಯ್ಯ, ತೊಟ್ಲಿಗಾನಹಳ್ಳಿ ದ್ಯಾವಪ್ಪ, ದೇವರಮಳ್ಳೂರು ಸೊಣ್ಣಪ್ಪ, ಕೆ ಮುತ್ತಗದಹಳ್ಳಿ ನಾರಾಯಣಸ್ವಾಮಿ, ನೇರಳೆ ಮರದಹಳ್ಳಿ ಮುನಿನಾರಾಯಣಪ್ಪ, ಮಾರಪ್ಪ, ಮೂರ್ತಿ ಸೇರಿದಂತೆ ಅನೇಕರು ಹಾಜರಿದ್ದರು.
ಶಿಡ್ಲಘಟ್ಟ ತಾಲೂಕು ದಲಿತ ಸಂಘರ್ಷ ಸಮಿತಿ ಶಿಡ್ಲಘಟ್ಟ ಶಾಖಾ ವತಿಯಿಂದ ಇವತ್ತು ನಮ್ಮನ್ನ ಇವತ್ತು ದಲಿತ ಸಂಘರ್ಷ ಸಮಿತಿ ಶಿಡ್ಲಘಟ್ಟ ಶಾಖಾ ವತಿಯಿಂದ ಅನೇಕ ಹೋರಾಟಗಳನ್ನ ಇವತ್ತು ಮಾಡಿರುವಂತಹ ಇತಿಹಾಸ ಇವತ್ತು ಈ ತಾಲೂಕಲ್ಲಿ. ಇವತ್ತು ನಾವು ಸರ್ಕಾರವನ್ನು ಒಂದು ಪ್ರಶ್ನೆ ಮಾಡಬೇಕಾಗಿದೆ. ಇವತ್ತು ಏನು ಇವತ್ತು ದೇಶಾದ್ಯಂತ ನೀವು ಇವತ್ತು 79ನೇ ಸ್ವಾತಂತ್ರ್ಯೋತ್ಸವ ಬಹಳ ಸಡಗರದಿಂದ, ಸಂಭ್ರಮದಿಂದ ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ. ಇದನ್ನ ನಾವೆಲ್ಲನೂ ಇವತ್ತು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು, ತಳ ಸಮುದಾಯದವರು ಇವತ್ತು ನಿಮ್ಮನ್ನ ಇವತ್ತು ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಯಾರಿಗೆ ಬಂತು, ಎಲ್ಲಿಗೆ ಬಂತು 49ರ 47ರ ಸ್ವಾತಂತ್ರ್ಯ ಅಂತ ನಿಮ್ಮನ್ನ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ. ಕಾರಣ, ಇವತ್ತೇನು ಈ ಒಂದು ದೇಶಕ್ಕೆ ಸ್ವಾತಂತ್ರ್ಯ ಬಂದು 78 ವರ್ಷಗಳು ಕಳೆದಿದ್ದಾವೆ. 79ನೇ ವರ್ಷ ಬಹಳ ಸಡಗರದಿಂದ ಇವತ್ತು ಆಚರಣೆ ಮಾಡಕ್ಕೆ ಮುಂದಾಗಿದೆ ಇವತ್ತು ಸರ್ಕಾರ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರಿಂದ ಸ್ವಾತಂತ್ರ್ಯ ಪಡಿಬೇಕಾದ್ರೆ ಅವರು ಒಂದು ಮಾತನ್ನ ಹೇಳ್ತಾರೆ. ಇವತ್ತು ಈ ದೇಶದಲ್ಲಿ ಜಾತೀಯತೆ ತುಂಬಾ ತಾಂಡವಾಡ್ತಾ ಇದೆ ಮತ್ತು ಆರ್ಥಿಕವಾಗಿ ಬಹಳ ಹಿಂದುಳಿದಿದೆ. ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಇವತ್ತು ಸಮಾನತೆ ಇಲ್ಲ ಅಂದ್ರೆ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದು ಬರೋದು ಅರ್ಥ ಇಲ್ಲ ಅಂತ ಒಂದು ಮಾತನ್ನ ಬಹಳ ಸ್ಪಷ್ಟವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಇದನ್ನ ನಾವೆಲ್ಲರೂ ಇವತ್ತು ಜ್ಞಾಪಕ ಮಾಡ್ಕೋಬೇಕಾಗಿದೆ. ಇವತ್ತೇನು 79 ವರ್ಷ ಸ್ವಾತಂತ್ರ್ಯ ಬಂದಿದ್ರು ಸಹ ಇವತ್ತು ನಾವು ಸರ್ಕಾರಕ್ಕೊಂದು ಪ್ರಶ್ನೆ ಮಾಡಬೇಕಾಗಿದೆ. ಈ ಜಿಲ್ಲೆಯಲ್ಲಿ ಅನೇಕ ಜನಪರ ಹೋರಾಟಗಳನ್ನು ಮಾಡಿದ್ದೀವಿ ಮತ್ತು ಈ ತಾಲೂಕಲ್ಲಿ ಅಸ್ಪೃಶ್ಯರ ಬಗ್ಗೆ ಆಗಿರ್ಬೋದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಪರವಾಗಿ ಇವತ್ತು ಅನೇಕ ಹೋರಾಟಗಳು ಮಾಡಿದ್ದೀವಿ. ಇವತ್ತು ಹಳ್ಳಿಗಾಡು ಪ್ರದೇಶಗಳಲ್ಲಿ ಮೂಲಭೂತ ಸೌಲಭ್ಯಗಳು ಇಲ್ಲದು ನಾವು ಇವತ್ತು ನೋಡ್ತಾ ಇತಿಹಾಸ ಆಗಿದೆ, ನೋಡ್ತಾ ಇದ್ದೀವಿ. ಇವತ್ತು ಇಷ್ಟೆಲ್ಲನೂ ಆಗಿದ್ರು ಸಹ ಇವತ್ತು ಹಳ್ಳಿಗಳಲ್ಲಿ ನಾವು ನೋಡಿದಾಗ ಒಂದು ವಾಸ ಮಾಡ್ಲಿಕ್ಕೆ ಇವತ್ತು ಮನೆ ಸಿಗ್ತಾ ಇಲ್ಲ, ಇರ್ತಾ ಇಲ್ಲ. ಇವತ್ತು ಒಂದು ಸೈಟ್ ಕೊಡ್ಲಿಕ್ಕೆ ಸರ್ಕಾರ ವತಿಯಿಂದ ಆಗ್ತಾ ಇಲ್ಲ. ಇವತ್ತು ಎಲ್ಲಿ ನೋಡಿದ್ರು ಅಸ್ಪೃಶ್ಯತೆ ತಾಂಡವಾಡ್ತಾ ಇದೆ. ಮತ್ತು ಏನು ಮೀಸಲಾತಿ ಹಣ ಪಂಚಾಯಿತಿಗಳಲ್ಲಿ ಇವತ್ತು ನಾವು ನೇರವಾಗಿ ಇವತ್ತು ಕೇಳಿದ್ವಿ, ಪಂಚಾಯಿತಿ ಮೀಸಲಾತಿ ಹಣ ಒಂದು ಮಾಹಿತಿ ಕೊಡಿ ಅಂತ ಕೇಳಿದ್ರೆ ಇದುವರೆಗೂ ಪಂಚಾಯಿತಿಗಳಲ್ಲಿ ಮೀಸಲಾತಿ ಹಣ ಮಾಹಿತಿ ಕೊಡ್ಲಿಕ್ಕಾಗಿಲ್ಲ. ಏನ್ 24% ಮೀಸಲಾತಿ ಹಣ ಇದೆ, ಅದು 100ಕ್ಕೆ 100ರಷ್ಟು ದುರುಪಯೋಗ ಆಗಿದೆ. ಅದರ ಪೂರಕವಾಗಿ ಮಾಹಿತಿ ಕೇಳಿದ್ರೆ ಮಾಹಿತಿ ಕೊಡ್ತಾ ಇಲ್ಲ. ಮತ್ತು SCP ಮತ್ತು TSP ಏನಿದೆ, ಇವತ್ತು ಸಂವಿಧಾನಬದ್ಧವಾಗಿ ನಮಗೆ SCP, TSP ಆಗಿರ್ಬೋದು ಮತ್ತು 24ರ ಮೀಸಲಾತಿ ಹಣ ನಮಗೆ ಕೊಟ್ಟಿದ್ರೆ 5 ವರ್ಷದಲ್ಲಿ ಇವತ್ತು ಆ ತಳ ಸಮುದಾಯಗಳು ಇವತ್ತು ಏನಾಗಿದೆ ಅಂತಂದ್ರೆ ಆರ್ಥಿಕವಾಗಿ ಸಬಲತೆ ಹೊಂದ್ತಾ ಇದ್ರು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ.
ಆದ್ರೆ ಇವತ್ತು ಈ ಏನು ಈ ಕಾಂಗ್ರೆಸ್ ಸರ್ಕಾರ ಈ SCP TSP ಸಾವಿರಾರು ಕೋಟಿ ಇವತ್ತು ಏನು ಈ ಗ್ಯಾರಂಟಿಗಳು ಅಂತ ಏನಿದೆ, ಇವತ್ತು ಆ ದುಡ್ಡನ್ನ ಡೈವರ್ಷನ್ ಮಾಡ್ತಾ ಐತೆ. ಇವತ್ತು ದಲಿತರಿಗೆ ನಿಜವಾಗಿ 100ಕ್ಕೆ 100ರಷ್ಟು ಮೋಸ ಆಗ್ತಾ ಐತೆ. ಇದನ್ನ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಿಡ್ಲಘಟ್ಟ ಶಾಖೆ ಬಹಳ ತೀವ್ರವಾಗಿ ಖಂಡಿಸ್ತಾ ಐತೆ. ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀವಿ. ಇವತ್ತು ಏನು SCP ಮತ್ತು TSP ಸಂವಿಧಾನ ಬದ್ಧವಾಗಿ ನಮ್ಗೇನು ಬರಬೇಕಾಗಿದ್ದಂತಹ ದುಡ್ಡನ್ನ ನೀವು ಬೇರೆ ಅದಕ್ಕ ಏನು ವಿನಿಯೋಗಿಸ್ತಾ ಇದ್ದೀರಿ, ಅದನ್ನ ಮರು ನೀವು ವಾಪಸ್ ಹಾಕ್ಬೇಕಾಗಿದೆ, ಕೊಡ್ಬೇಕಾಗ್ತೈತೆ. ಎರಡನೇದಾಗಿ ಇವತ್ತು ಈ ಸರ್ಕಾರ ಬಂದ ಮೇಲೆ ಇವತ್ತು SC ST ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಸಿಗ್ತಾ ಇಲ್ಲ ಸರಿಯಾಗಿ. ಅದನ್ನ ಮೊಟಕು ಮಾಡಿದ್ದಾರೆ ವಿದ್ಯಾರ್ಥಿ ವೇತನ. ಮತ್ತು ಎಲ್ಲೇ ಯಾವುದೇ ಒಂದು ಇದರಲ್ಲಿ ಇವತ್ತು ಮೀಸಲಾತಿ ಹಣ ದುರುಪಯೋಗ ಆಗ್ತಾ ಐತೆ. ಮತ್ತು SC ST ಕಾರ್ಪೊರೇಷನ್ಗಳಲ್ಲಿ ಇವತ್ತು ಮೊನ್ನೆ ನಮ್ಮ ಶಾಸಕರ ಅಸೆಂಬ್ಲಿಯಲ್ಲಿ ಮಾತಾಡ್ತಾ ಹೇಳ್ತಾ ಇದ್ರು, ಇವತ್ತು SCಗಳಲ್ಲಿ ಈ ತಾಲೂಕಲ್ಲಿ ಎಡಗೈನವರು ಇವತ್ತು ಜನಸಂಖ್ಯೆ ಜಾಸ್ತಿ ಇದೆ. ಇವತ್ತು ನಾವು SC STಗಳು ಈ 38% ಇದ್ದೀವಿ ಈ ತಾಲೂಕಲ್ಲಿ. ಅದರಲ್ಲಿ ಮೆಜಾರಿಟಿ ಎಡಗೈನವರು ಜನಸಂಖ್ಯೆ ಇದ್ದಾರೆ. ಆದ್ರೆ ಇವತ್ತು ಕಾರ್ಪೊರೇಷನ್ ನಲ್ಲಿ ಒಂದೇ ಒಂದು ಬೋರ್ವೆಲ್ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ಅಸೆಂಬ್ಲಿಯಲ್ಲಿ ಮಾತಾಡಿರೋದು ನಾವು ಕೇಳಿದ್ದೀವಿ. ಇದೆಲ್ಲನೂ ಮೊಟಕು ಮಾಡ್ತಾ ಇದ್ದಾರೆ. ಕಾರ್ಪೊರೇಷನ್ ಗಳಿಂದ ಏನ್ ನೇರವಾಗಿ ನಮ್ಗೆ ಸಾಲಗಳು, ಬೇರೆ ಬೇರೆ ಸವಲತ್ತುಗಳು ಏನ್ ಕೊಡ್ತಾ ಇದ್ರು, ಅದನ್ನ ಪೂರ್ತಿ ಮೊಟಕು ಮಾಡಿ ಝೀರೋ ಬಂತ ನಿಲ್ಲಿಸಿದ್ದಾರೆ. ಇದು ಬಹಳ ದೊಡ್ಡ ದುರಂತ ಆಯಿತು. ಅದಕ್ಕೆ ಮತ್ತೆ ಏನು ಇವತ್ತು SC STಗಳು ST corporation ನಲ್ಲಿ ಇವತ್ತು ದುರುಪಯೋಗ ಆಗಿದೆ. SC corporation ನಲ್ಲಿ ಅವ್ರಿಗೆ ಖರ್ಚು ಮಾಡುವಂತಹ ಹಣ ಹೋದ ಚುನಾವಣೆಗಳಲ್ಲಿ ಇವತ್ತು ಅದನ್ನ ದುರ್ಬಳಕೆ ಮಾಡಿದ್ದಾರೆ. ಅದು ಇವತ್ತು ಎಲ್ರಿಗೂ ಗೊತ್ತಿದೆ. ಕೋರ್ಟ್ ಅಲ್ಲಿ ಪ್ರಶ್ನೆ ಮಾಡಿದ್ದಾರೆ ಮತ್ತು ಸರ್ಕಾರಕ್ಕೂ ಹಿಗ್ಗಾಮುಗ್ಗ ಕೋರ್ಟ್ಗಳಿಂದ ಇದು ಮಾಡಿದ್ದಾರೆ. ಮತ್ತು ಈ ತರ SC STಗಳು ಹಣನ ದುರುಪಯೋಗ ಮಾಡ್ಕೊಂಡು ಆ ಜನಾಂಗ ಇವತ್ತು ಏಳಿಗೆ ಆಗದಂಗೆ ಮಾಡಿರೋದು ಇದು ಸರ್ಕಾರಗಳ ನೇರ ಹೊಣೆ. ಮತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಇವತ್ತು ಅನೇಕ ಹೋರಾಟಗಳು ಮಾಡಿ ಮೂಲ ಸೌಲಭ್ಯಗಳ ಪರವಾಗಿ ಹೋರಾಟ ಮಾಡಿದ್ದೀವಿ, ಸೈಟ್ಗಳ ಪರವಾಗಿ ಹೋರಾಟ ಕೊಡಿ ಅಂತ ಹೋರಾಟ ಮಾಡಿದ್ದೀವಿ. ಮದ್ಯದ ಮಾರಾಟ ಯಥೇಚ್ಛವಾಗಿ ಇವತ್ತು ಹಳ್ಳಿಗಳಲ್ಲಿ ನಡೀತಾ ಇದೆ, ಅದನ್ನು ನಿಲ್ಲಿಸಿ ಅಂತ ಹೋರಾಟ ಮಾಡಿದ್ದೀವಿ. ಇವುಗಳೆಲ್ಲನೂ ನಾವು ಹೋರಾಟ ಮಾಡಿದ್ರು ಸಹ ಇವತ್ತು ಯಾವುದೇ ಒಂದು ದಲಿತರ ಸಮಸ್ಯೆಗಳು ಇವತ್ತು ಪರಿಹಾರ ಆಗ್ತಾ ಇಲ್ಲ. ಇವತ್ತು ಅಧಿಕಾರಿಗಳು ಬಹಳ ಬಹಳ ನಿರ್ಲಕ್ಷ್ಯತೆ ಹೊಂದ್ತಾ ಇದ್ದಾರೆ. ಮತ್ತು ಯಾವುದೇ ಒಂದು ಹೋರಾಟ ಮಾಡಿದ್ರು ಅದಕ್ಕೆ ಒಂದು ಬಿಡಿಕಾಸುನು ಅವರು ನಮ್ಗೆ ಸ್ಪಂದಿಸ್ತಾ ಇಲ್ಲ ಇವತ್ತು ಅಧಿಕಾರಿಗಳು. ಇದನ್ನು ಸಹ ನಾವು ತೀವ್ರವಾಗಿ ವಿರೋಧ ಮಾಡ್ತೀವಿ. ಇದೆಲ್ಲ ಒಟ್ಟಾರೆ ಇವತ್ತು ಇವೆಲ್ಲ ಇಟ್ಕೊಂಡು ನಾವು 14ನೇ ತಾರೀಕು 14/8/2025ರ ರಾತ್ರಿ 8 ಗಂಟೆಗೆ ತಾಲೂಕು ಶಾಖೆ ವತಿಯಿಂದ ಪಂಜಿನ ಮೆರವಣಿಗೆ, ಅಂದ್ರೆ ಸ್ವಾತಂತ್ರ್ಯ ರಹಿತ ದಲಿತರ ಪಂಜಿನ ಮೆರವಣಿಗೆ ಅಂತ ಒಂದು ಕಾರ್ಯಕ್ರಮ ಇವತ್ತು ನಾವು ಹಮ್ಮಿಕೊಂಡಿದ್ದೀವಿ. ಅದರ ಮುಖಾಂತರ ಇವತ್ತು ದಲಿತರಿಗೆ ತುಂಬಾ ಅನ್ಯಾಯ ಆಗಿದೆ ಈ ತಾಲೂಕಲ್ಲಿ. ಇದು ತಕ್ಷಣ ಇವತ್ತು ತಾಲೂಕು ಆಡಳಿತ ಸ್ಪಂದಿಸಬೇಕು ಮತ್ತು ಅವರಿಗೆ ಸಂವಿಧಾನಬದ್ಧವಾಗಿ ಏನ್ ಸೇರ್ಬೇಕು ಇದು, ಅದು ನೇರವಾಗಿ ಸೇರುವಂತಹ ಒಂದು ಇದು ವಾತಾವರಣ ನಿರ್ಮಾಣ ಆಗ್ಬೇಕು. ಇಲ್ಲ ಮುಂದಿನ ದಿನಗಳಲ್ಲಿ ತೀವ್ರವಾಗಿ ನಾವು ಹೋರಾಟನ ಹಮ್ಮಿಕೊಳ್ತೀವಿ ಅಂತ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇವತ್ತು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಇವತ್ತು ಎಲ್ಲಾ ಪ್ರಗತಿಪರ ಸಂಘಟನೆಗಳನ್ನ ಇನ್ವೈಟ್ ಮಾಡಿದ್ದೀವಿ ಮತ್ತು ಎಲ್ಲಾ ದಲಿತ ಸಂಘಟನೆಗಳನ್ನ ಇನ್ವೈಟ್ ಮಾಡಿದ್ದೀವಿ, ಮಹಿಳಾ ಸಂಘಟನೆಗಳನ್ನ ಇನ್ವೈಟ್ ಮಾಡಿದ್ದೀವಿ, ವಿದ್ಯಾರ್ಥಿಗಳನ್ನ ಇನ್ವೈಟ್ ಮಾಡಿದ್ದೀವಿ. ಎಲ್ಲರನ್ನೂ ಸಹ ನಾವು ಒಟ್ಟಾರೆ ಇದನ್ನ ನಾವು ಈ ಸ್ವಾತಂತ್ರ್ಯ ರಹಿತ ಏನು ಅಂತ ಇವತ್ತು ಸಡಗರದಿಂದ ಆಚರಣೆ ಮಾಡ್ತಾ ಇದ್ರೆ ಇದನ್ನ ನಾವು ಬಹಿಷ್ಕರಿಸ್ತಾ ಇದ್ದೀವಿ ಅಂತ ಅನ್ನೋ ಒಂದು ಮಾತನ್ನು ಹೇಳ್ತಾ ತಮ್ಮನ್ನ ನಾನು ವಿನಂತಿ ಮಾಡ್ತಾ ಇದ್ದೀನಿ. ಏನು ವಸ್ತುಸ್ಥಿತಿ ಏನಿದೆ ಅದು ತಮ್ಮ ಪತ್ರಿಕೆಯಲ್ಲಿ ಪ್ರಕಟಣೆ ಮಾಡಬೇಕು ಅಂತ ಅಂದ್ಬಿಟ್ಟು ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. 2.5 ವರ್ಷ ಆಗ್ಬೇಕಾಗಿತ್ತು ಈ ತಾಲೂಕಲ್ಲಿ, ಇದುವರೆಗೂ ಲ್ಯಾಂಡ್ ಕಮಿಟಿ ಆಗಿಲ್ಲ. ಮತ್ತು ಇವತ್ತು ಸಾವಿರಾರು ಜನ ಇವತ್ತು 51, 53, 57 ಹಾಕೊಂಡಿದ್ದಾರೆ ಅರ್ಜಿ. ಸಾವಿರಾರು ಜನ ಅಪ್ಲಿಕೇಶನ್ ಪೆಂಡಿಂಗ್ ಇದೆ. ಇವತ್ತು ಒಂದು ಸೆಂಟ್ ಭೂಮಿ ಕೊಡಕ್ಕ ಈ ತಾಲೂಕಲ್ಲಿ ಆಗ್ತಾ ಇಲ್ಲ. ಇದು ಬಹಳ ದೊಡ್ಡ ದುರಂತ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತೀವಿ. ಯಾಕಂದ್ರೆ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಈ ಗೌರ್ಮೆಂಟ್ ಒಂದು ಫಾರ್ಮ್ ಆಗ್ತಾನೆ ಲ್ಯಾಂಡ್ ಕಮಿಟಿ ಆಗ್ಬೇಕು. ಬಡವರಿಗೆ ಭೂಮಿ ಕೊಡುವಂತಹ ಜವಾಬ್ದಾರಿ ಒಬ್ಬ MLA ಆಗಿರ್ಬೋದು, ಒಂದು ಸರ್ಕಾರಕ್ಕೆ ಇರ್ಬೇಕು. ಆದ್ರೆ ಈ ತಾಲೂಕಲ್ಲಿ ದುರಂತ ಏನು ಅಂತಂದ್ರೆ 2.5 ವರ್ಷ ಕಂಪ್ಲೀಟ್ ಆಗ್ತಾ ಇದೆ. ಇವರು ರಾಜಕಾರಣಿಗಳು ಇವರು ಇಚ್ಛಾಶೆ ಇದಕ್ಕೆ ಕಿತ್ತಾಡ್ಕೊಂಡು ಇವತ್ತು ಬಡವರು ನಿಜವಾಗ್ಲೂ ಮೋಸ ಆಗ್ತಾ ಇದೆ. ಫಸ್ಟ್ ಇದು ಲ್ಯಾಂಡ್ ಕಮಿಟಿ ಫಾರ್ಮ್ ಆಗ್ಬೇಕು. ಸಾವಿರಾರು ಅಪ್ಲಿಕೇಶನ್ ಏನ್ ಹಾಕೊಂಡಿದಾರಪ್ಪ 51, 53, 57, ಅವ್ರು ಫಸ್ಟ್ ಅವ್ರಿಗೆ ಭೂಮಿ ಮಂಜೂರು ಮಾಡ್ಬೇಕು ಅಂತ ಅಂದ್ಬಿಟ್ಟು ದಲಿತ ಸಂಘರ್ಷ ಸಮಿತಿ ಇವತ್ತು ಒತ್ತಾಯ ಮಾಡ್ತಾ ಇದೆ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಶಿಡ್ಲಘಟ್ಟ ತಾಲೂಕು ಶಾಖೆ ವತಿಯಿಂದ ಶಿಡ್ಲಘಟ್ಟ ತಾಲೂಕು ಬಸೆಟ್ಟಹಳ್ಳಿ ಹೋಬಳಿ ಸೀತಹಳ್ಳಿ ಸರ್ವೆ ನಂಬರ್ 29ರಲ್ಲಿ ಚಂದಗಾನಹಳ್ಳಿ ದಲಿತರಿಗೆ ನಿವೇಶನ ಇಲ್ಲ ಅಂತ ಹೇಳ್ಬಿಟ್ಟು ಗುಡಿಸಲು ಕರ್ನಾಟಕ ಜಿಲ್ಲಾ ಶಾಖೆ ವತಿಯಿಂದ ಗುಡಿಸಲು ಹಾಕಿದ್ರು. ಆಗಿನ ಜಿಲ್ಲಾಧಿಕಾರಿಗಳು ಹಾಗೂ ತಾಲೂಕು ದಂಡಾಧಿಕಾರಿಗಳು ಆ ಸ್ಥಳಕ್ಕೆ ಬಂದು ಇವ್ರಿಗೆ ಮಂಜೂರು ಮಾಡ್ಬೋದು ಅಂತ ಹೇಳ್ಬಿಟ್ಟು ನಮಗೆ AC ಸ್ವಾಮಿಯವರ ಕಡೆಯಿಂದ ಆದೇಶ ಮಾಡಿದ್ರು. ತದನಂತರ ಪಾರ್ಲಿಮೆಂಟ್ ಎಲೆಕ್ಷನ್ ಬಂದಾಗ ಅಲ್ಲಿರೋ ಭೂಸ್ವಾಮಿಗಳು ಹೈಕೋರ್ಟ್ಗೆ ಹೋಗಿ ಸ್ಟೇ ತಂದ್ರು. ಆ 2018ರಿಂದ 25 ಗಂಟೆ ಇದುವರೆಗೂ ಅದು ನಿವೇಶನ ಇದುವರೆಗೂ ಯಥಾರ್ಥ ಆಗಲಿಲ್ಲ. ಮತ್ತೆ ಈ ತಾಲೂಕಿನಲ್ಲಿ ಸ್ಮಶಾನಕ್ಕೆ ಜಾಗ ಇಲ್ಲ, ಜಾಗ ಇದ್ರೆ ದಾರಿ ಇಲ್ಲ ಇಂತ ಹೇಳ್ತಾ ಈ ನಾವು ಶಿಡ್ಲಘಟ್ಟ ತಾಲೂಕಿನಲ್ಲಿ ತಾಲೂಕು ಆಡಳಿತ ವಿರೋಧವಾಗಿ ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದೇವೆ.